ಜೈ ಬೋಲೋ Congress ಪಾರ್ಟಿ ಕೆ ಜೈ, ಬೋಲೋ DK Shivakumar K ಜೈ, ಬೋಲೋ ಸಿದ್ದರಾಮಣ್ಣ ಕೆ ಜೈ, ಬೋಲೋ ಪುಟ್ಟಸ್ವಾಮಿ ಗೌಡ ಕೆ ಜೈ, ಬೋಲೋ Congress ಪಾರ್ಟಿ ಕೆ ಜೈ, ಬೋಲೋ KV Gautam ಅಣ್ಣ ಕೆ ಜೈ, ಬೋಲೋ ಕೊತ್ತೂರ್ ಮಂಜನ್ ಕೆ ಜೈ, ಬೋಲೋ ಆದಿನಾರಾಯಣ ಕೆ ಜೈ, ಬೋಲೋ ನೀಲಕಂಠ ಗೌಡ್ರ ಕೆ.
ನಮಸ್ಕಾರ. KPCC ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಪುಟ್ಟಸ್ವಾಮಿಗೌಡರ ಆದೇಶದ ಮೇರೆಗೆ ರಾಜ್ಯ ಜಂಟಿ ಕಾರ್ಯದರ್ಶಿಗಳಾದ ಯಲ್ಲಪ್ಪ ಆದ ನಾನು ನಿನ್ನೆ ಕೋಲಾರ ಜಿಲ್ಲಾ ಕಾರ್ಮಿಕ ವಿಭಾಗದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾದಂತಹ ಮುರಳಿ ಹಾಗೂ Mulbagal ತಾಲೂಕಿನ ಹೋಬಳಿ ಮಟ್ಟದ ಮತ್ತು ಬ್ಲಾಕ್ ಮಟ್ಟದ ಅಧ್ಯಕ್ಷರಾದಂತಹ ನಮ್ಮ ಚಂದ್ರನವರಾಗಿರ್ಬೋದು, ಚಾಂದ್ ಪಾಷ ಅವರಾಗಿರ್ಬೋದು, ಚನ್ನಪ್ಪ ಆಗಿರ್ಬೋದು, ಹರಿ ಆಗಿರ್ಬೋದು ಹಾಗೂ ನಮ್ಮ ಶಂಕರಣ್ಣ ಆಗಿರ್ಬೋದು ಮತ್ತೆ ಹಾತಿಪ್ಪ ಆಗಿರ್ಬೋದು, ಎಲ್ಲರೊಂದಿಗೆ ನಿನ್ನೆ ಮೀಟಿಂಗ್ ಮಾಡಿ, ಸೋಮಶೇಖರ್ ಇವರೊಂದಿಗೆ ಎಲ್ಲರೊಂದಿಗೆ ಮೀಟಿಂಗ್ ಮಾಡಿ ಮೀಟಿಂಗ್ ಅಲ್ಲಿ ನಾವು ನಿರ್ಧಾರ ಮಾಡಿದ್ವಿ. ಏನಪ್ಪಾ ಅಂತಂದ್ರೆ, ನಮ್ಮ ಕುರುಡುಮಲೆಯಿಂದ ನಮ್ಮ Mulbagal ತಾಲೂಕಿನಲ್ಲಿ ಪ್ರಚಾರ ಕಾರ್ಯ ಆರಂಭವಾಗಲಿದೆ. ಈ ಪ್ರಚಾರ ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಮಿಕ ವಿಭಾಗದ ವತಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಾವು ನಿನ್ನೆ ಮೀಟಿಂಗ್ ಅಲ್ಲಿ ನಿರ್ಧಾರ ಮಾಡಿದ್ವಿ. ಆ ನಿರ್ಧಾರದಂತೆ ನಾವು ಈ ದಿನ ನಾವು ನಮ್ಮ ಕಾರ್ಮಿಕ ವಿಭಾಗದ ಶಕ್ತಿಯನ್ನು ಪ್ರದರ್ಶನ ಮಾಡೋದಕ್ಕೆ ಅಷ್ಟೇ ಅಲ್ಲ, ನಮ್ಮ ಗೌತಮಣ್ಣರವರಿಗೆ ಬೆಂಬಲ ಸೂಚಿಸೋದಕ್ಕೆ ನಾವು ಈ ದಿನ ಸರಿಸುಮಾರು 600ರಿಂದ 650 ಜನ ನಾವಿಲ್ಲಿ ಸೇರಿರ್ತೀವಿ. ಈ ಸೇರೋದ್ರ ಮುಖೇನ ನಾವು ನಮ್ಮ ಗೌತಮಣ್ಣರವರಿಗೆ ಬೆಂಬಲವನ್ನ ಸೂಚಿಸ್ತೀವಿ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಕಾರ್ಮಿಕರ ಎಲ್ಲಾ ಕಾರ್ಯಕರ್ತರಿಗೂ, ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಭಾರತಿ ಮೇಡಮ್ ಅವರು ಕೂಡ ಸೇರಿರ್ತಾರೆ, ಹಸೀನಾ ಮೇಡಮ್ ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಚಂದ್ರಕಲಾ ಮೇಡಮ್ ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ನಮ್ಮ ಎಲ್ಲಾ ಕಾರ್ಯಕರ್ತರಿಗೂ, ನಮ್ಮ ಪದಾಧಿಕಾರಿಗಳಲ್ಲಿ ವಿನಂತಿ ಏನಪ್ಪಾ ಅಂತಂದ್ರೆ, ತಾವೆಲ್ಲರೂ ಕೂಡ ಮನೆ ಮನೆಗೆ ಭೇಟಿ ನೀಡಿ ನಮ್ಮ ಗೌತಮಣ್ಣವರ ಪರವಾಗಿ ಮತಯಾಚನೆ ಮಾಡಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಈ ಅಭ್ಯರ್ಥಿ ಗೆಲುವಿನಲ್ಲಿ ನೀವೆಲ್ಲರೂ ಕೂಡ ಪಾಲ್ಗೊಳ್ಬೇಕು ಮತ್ತು ಭಾಗಿಯಾಗಬೇಕು ಅಂತ ಈ ಮೂಲಕ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡುತ್ತಾ, ನಮ್ಮ ವಿಶೇಷವಾಗಿ ನಮ್ಮ ತಾಲೂಕಿನ ಡೆಬ್ಯೂಟ್ ಕ್ಯಾಂಡಿಡೇಟ್ ಅಂತ ಆದಿನಾರಾಯಣರವರು ನಮ್ಮೆಲ್ಲರನ್ನು ಕರೆಸಿ ನೀವು ಯಥೇಚ್ಛಿನ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ನನ್ನ ಕೈ ಬಲ ಪಡಿಸ್ಬೇಕು, ಮುಂದಿನ ದಿನಗಳಲ್ಲಿ ನಾನು ಕೂಡ ನಿಮ್ಗೆ ಎಲ್ಲಾ ರೀತಿಯಲ್ಲಿ ಸಹಕಾರಿಯಾಗಿರ್ತೇನೆ ಅಂತ ನಮ್ಮ ಆದಿನಾರಾಯಣವರಾಗಿರ್ಬೋದು ಮತ್ತೆ ನಮ್ಮ ತಾಲೂಕು ಬ್ಲಾಕ್ Congress ಅಧ್ಯಕ್ಷರಂತ ನೀಲ್ಕಂಠೇಗೌಡರು ಕೂಡ ನಮಗೆ ಆದೇಶ ಮಾಡಿರ್ತಾರೆ. ಆ ಆದೇಶದಂತೆ ನಾವು ಯಥೇಚ್ಛ ರೀತಿಯಲ್ಲಿ ನಾವು ಶಕ್ತಿಯನ್ನು ಪ್ರದರ್ಶನ ಮಾಡಿರ್ತೀವಿ. ಇದರ ಉದ್ದೇಶ ಅಷ್ಟೇ, ನಾವು ಇಲ್ಲಿನ ಲೋಕಲ್ ಮಟ್ಟದಲ್ಲಿ ನಮ್ಮ ಆದಿನಾರಾಯಣನವರಾಗಿರ್ಬೋದು, ನಮ್ಮ ನೀಲಕಂಠೇಗೌಡರಾಗಿರ್ಬೋದು, ಇವರ ಶಕ್ತಿಯನ್ನು ಪ್ರದರ್ಶನ ಮಾಡೋದ್ರ ಮುಖಾಂತರ ನಾವೆಲ್ರಿಗೂ ಇಲ್ಲಿ ತಿಳಿಸೋದಿಷ್ಟೇ, 100ಕ್ಕೆ 100% ನಾವು ಗೌತಮಣ್ಣರನ್ನ ಗೆಲ್ಸ್ಕೊಡ್ತೀವಿ ಅಂತ ಈ ಮೂಲಕ ಹೇಳ್ತಾ ನಮ್ಮ ಮಾತುಗಳನ್ನ ಮುಗಿಸ್ತಿದೀವಿ. ಜೈ Congress.
ಜೈ ಬೋಲೋ Congress ಪಾರ್ಟಿ ಕೆ ಜೈ, ಬೋಲೋ Congress ಪಾರ್ಟಿ ಕೆ ಜೈ, ಬೋಲೋ Congress ಪಾರ್ಟಿ ಕೆ ಜೈ, ಬೋಲೋ ರಾಹುಲ್ ಗಾಂಧಿ ಕೆ ಜೈ, ಬೋಲೋ ಸೋನಿಯಾ ಗಾಂಧಿ ಕೆ ಜೈ, ಬೋಲೋ ಮಲ್ಲಿಕಾರ್ಜುನ್ ಖರ್ಗೆ ಜಿ ಕೆ.
ಇನ್ಯಾರಾದ್ರು ಮಾತಾಡ್ತೀರಾ?
ಇಲ್ಲ ಇಲ್ಲ.